ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ವೇಳೆ ಅವಳಿಗೆ ಶಿಕ್ಷೆ ಆಗಿ ಜೈಲಲ್ಲೇ ಉಳ್ಕೊಂಡ್ಬಿಟ್ರೆ ಆಗ ನೀನೇನು ಮಾಡ್ತೀಯಾ? ನೋಡು, ಪ್ರಾಕ್ಟಿಕಲಾಗಿ ನೀನು ಯೋಚನೆ ಮಾಡು ಅರ್ಜುನ್. ಯಾವತ್ತಿದ್ರೂ ನಾವಿಬ್ಬರೇ ಮೇಡ್ ಫಾರ್ ಈಚ್ ಅದರ್. ಅದನ್ನು ಒಪ್ಕೊಂಡು ನನ್ನ ಮದುವೆ ಆಗು ಅರ್ಜುನ್ ಅಂತಾಳೆ ವಂದನ. ಬೇಡ ವಂದನ, ಆಡೋ ಮಾತಿನ ಮೇಲೆ ನಿಗಾ ಇರಲಿ. ಈ ತರಹ ಚೀಪಾಗಿ ಮಾತಾಡೋದು ನಿಮ್ಮ ವಂಶಕ್ಕೆ ಆಗಿ ಬಂದಿದೆ ಅಲ್ವಾ? ನೋಡು, ನಾನು ಭಾರ್ಗವಿ ಯಾವತ್ತೂ ದೂರ ಆಗಲ್ಲ. ಇನ್ನೂ ಅಂತ ಕನಸು ಕಾಣ್ತಿದ್ರೆ ಅದನ್ನು ಇವತ್ತೇ ಬಿಟ್ಬಿಡು. ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಆಗು. ಊಟ ತಿಂಡಿ ಬಿಟ್ಟು ಮಾತ್ರಕ್ಕೆ ನೀನು ನನ್ನ ಭಾರ್ಗವಿ ಆಗೋಕ್ಕಾಗಲ್ಲ. ಆ್ಯಂಡ್ ಈ ಎಲ್ಲ ನಾಟಕಕ್ಕೆ ನನ್ನ ಮನಸ್ಸು ಕರಗಲ್ಲ. ನೋಡು, ಇದು ನಾನು ನಿನಗೆ ಕೊಡ್ತಾ ಇರೋ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಸಲ ನೀನು ಹೀಗೆಲ್ಲ ನಡ್ಕೊಂಡ್ರೆ ನನ್ನ ಮನೆ ಒಳಗೂ ನಿನ್ನ ಕಾಲಿಡೋಕ್ಕೆ ಬಿಡಲ್ಲ, ನೆನ್ಪಿಟ್ಕೋ ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್ ಅಂತಾಳೆ ಬೃಂದ. ಅದಕ್ಕೆ ನನಗೊಂದು ಸ್ವಲ್ಪ ಕೆಲಸ ಇದೆ, ಭಾರ್ಗವಿ ಅವರನ್ನು ಬಿಡಿಸೋಕೆ ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತೀನಿ ಅಂತ ಅರ್ಜುನ್ ಹೋಗ್ತಾನೆ. ಅದು ಹೇಗೆ ಭಾರ್ಗವಿನ ಕಾಪಾಡ್ಕೋತಾನೋ ನಾನು ನೋಡ್ತೀನಿ ಅಂತಾಳೆ ವಂದನ. ಆ ದೇವರೇ ಧರೆಗಿಳಿದು ಬಂದರೂ ಅವಳನ್ನು ಕಾಪಾಡೋಕ್ಕೆ ಚಾನ್ಸೇ ಇಲ್ಲ. ಹಾಗೆ ಅವಳನ್ನು ಲಾಕ್ ಮಾಡಿದ್ದೀನಿ. ರಿಲ್ಯಾಕ್ಸ್ ವಂದನ, ಅರ್ಜುನ್ ಒಪ್ಕೊಳ್ಳಿ ಬಿಡಲಿ, ನಿನ್ನ ಅವನ ಮದುವೆನ ನಾನು ಮಾಡಿಸ್ತೀನಿ ಅಂತ ಬೃಂದ ಹೋಗ್ತಾಳೆ. ಈಚೆ ರವೀಂದ್ರ ಅವರು ಕೋರ್ಟ್ ಹತ್ರ ಬರ್ತಾರೆ. ಯಾರಿಗಾದರೂ ತೊಂದರೆ ಆದರೆ ನನ್ನ ಮಗಳು ಹೋಗಿ ಅವ್ರ ಸಹಾಯಕ್ಕೆ ನಿಲ್ತಿದ್ರು, ಆದರೆ ಇವತ್ತು ನನ್ನ ಮಗಳಿಗೆ ತೊಂದರೆ ಆಗಿದೆ, ಯಾರೊಬ್ಬರು ಸಹಾಯಕ್ಕೆ ಬರ್ತಿಲ್ಲ, ಹೇಗಪ್ಪ ನನ್ನ ಮಗಳನ್ನು ಕಾಪಾಡೋದು ಅಂತ ಯೋಚನೆ ಮಾಡ್ತಾರೆ. ಈಚೆ ರಮ್ಯಾ ಮತ್ತು ಜೆ ಪಿ ಅಸಿಸ್ಟೆಂಟ್ ನಿಂತಿರ್ತಾರೆ. ಸರ್ ಬಂದರು, ಸಂಧ್ಯಾ ನೀನೇನು ಹೆದರ್ಕೋಬೇಡ, ನಮ್ಮ ಸರ್ ಎಲ್ಲ ನೋಡ್ಕೋತಾರೆ ಅಂತಾರೆ ಅಸಿಸ್ಟೆಂಟ್. ಸರಿ ಸರ್ ಅಂತಾಳೆ ರಮ್ಯಾ. ಹೌದು ಸಂಧ್ಯಾ, ಯಾವುದೇ ಕಾರಣಕ್ಕೂ ಇವತ್ತು ಭಾರ್ಗವಿ ಆಚೆ ಬರಬಾರ್ದು, ಎಲ್ಲ ಅರ್ಥ ಆಗಿದೆಯಾ ಅಂತಾರೆ ಜೆ ಪಿ. ನೋಡು ಸಂಧ್ಯಾ, ನಾವೇನು ಹೇಳ್ಕೊಟ್ಟಿದ್ದೀವೋ ಅಷ್ಟು ಮಾಡು, ಬೇರೆ ಏನು ಮಾಡೋಕ್ಕೆ ಹೋಗಬೇಡ ಅಂತಾನೆ ಅಸಿಸ್ಟೆಂಟ್. ಸರಿ ಸರ್, ಬೃಂದಕ್ಕ ಎಲ್ಲ ಹೇಳಿದಾಳೆ, ನೀವು ಕೊಟ್ಟಿರೋ ದುಡ್ಡಿಗೆ ನಾನೇನೂ ಮೋಸ ಮಾಡಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತಾಳೆ ರಮ್ಯಾ. ರವಿಯವ್ರ ಮುಂದೆನೇ ಭಾರ್ಗವಿನ ಪೊಲೀಸರು ಬೇಡಿ ಹಾಕ್ಕೊಂಡು ಕರ್ಕೊಂಡು ಬರ್ತಾರೆ. ಆಗ ರವಿಯವರಿಗೆ ಮಗಳಿಗೆ ಕೋರ್ಟ್ ಹಾಕಿದ್ದು, ಅವಳು ಖುಷಿಯಿಂದ ಕೋರ್ಟ್ಗೆ ಹೋಗಿದ್ದೆಲ್ಲ ನೆನಪಾಗುತ್ತೆ. ಅಪ್ಪನ ಮುಂದೆ ಬಂದು ಭಾರ್ಗವಿ ನಿಂತ್ಕೋತಾಳೆ. ಪುಟ್ಟಿ, ನಿನ್ನನ್ನು ಯಾವ ಪರಿಸ್ಥಿತಿಗೆ ತಂದುಬಿಟ್ರು, ತುಂಬ ಕಷ್ಟ ಆಗ್ತಿದೆ ಕಣೋ, ಬೇಲ್ ತಗೊಳ್ಳೋಕೆ ಟ್ರೈ ಮಾಡ್ತಿದ್ದೀನಿ ಕಣೋ, ಯಾರೂ ಸಹಾಯಕ್ಕೆ ಬರ್ತಿಲ್ಲ, ಎಲ್ಲರೂ ಆ ಶಕ್ತಿ ಪ್ರಸಾದ್ಗೆ ಹೆದರುತ್ತಿದ್ದಾರೆ, ನಾನೇ ಕೋರ್ಟ್ಗೆ ಅಪಿಯರೆನ್ಸ್ ಕೊಡಬೇಕು ಅಂತಿದ್ದೆ, ಆದರೆ ಏನು ಮಾಡೋದು, ಆಗಲ್ಲ ನನ್ನ ಕೈಲಿ, ಒಬ್ಬ ತಂದೆಯಾಗಿ ನಿನ್ನ ಕಾಪಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಕಣೋ, ನನ್ನ ಕೈಲಿ ಸೋತು ಹೋದೆ ನಾನು, ನನ್ನ ಕ್ಷಮಿಸ್ಬಿಡು ಮಗಳೇ ಅಂತ ರವಿ ಕೈ ಮುಗಿತಾರೆ. ಅಪ್ಪ ಏನು ಮಾಡ್ತಿದ್ದೀರಪ್ಪ, ಬಿಡಿ ನೀವು, ಯಾಕಪ್ಪ ಹೀಗೆಲ್ಲ ಹೇಳ್ತಿದ್ದೀರಾ, ಇದರಲ್ಲಿ ನಿಮ್ಮದೇನು ತಪ್ಪಿದೆ ನೋಡಿ, ನೀವೇನು ಭಯಪಡಬೇಡಿ, ನೀವು ಭಯಪಟ್ಟರೆ ಅಮ್ಮನೂ ಭಯಪಡ್ತಾರೆ, ನೀವೇ ಹೇಳ್ತಿದ್ರಲ್ಲಪ್ಪ ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡ ಥರ, ಅದನ್ನು ಜಾಸ್ತಿ ದಿನ ಮುಚ್ಚಿಡೋಕ್ಕಾಗಲ್ಲ ಅಂತ, ಆ ಮಾತಿನ ಮೇಲೆ ನನಗೆ ವಿಶ್ವಾಸ ಇದೆ ಅಪ್ಪ, ನೋಡಿ ನೀವು ದುಃಖಪಟ್ಟು ಆರೋಗ್ಯನ ಹಾಳು ಮಾಡ್ಕೋಬೇಡಿ ಅಂತಾಳೆ ಭಾರ್ಗವಿ. ಆಗ ವಿಜಯ್, ರೀ ಸ್ವಾಮಿ, ಆರೋಪಿಗಳ ಜೊತೆ ಎಲ್ಲ ಹೀಗೆಲ್ಲ ಮಾತಾಡೋ ಹಾಗಿಲ್ಲ, ಬೇಲ್ ಕೊಡಿಸ್ಬೇಕಂತೆ, ಯಾರೂ ಸಿಕ್ಕಿಲ್ವಂತೆ. ಇವಳು ಮಾಡಿರೋ ಗನಂದಾರಿ ಕೆಲಸಕ್ಕೆ ಯಾರೇ ಬೇಲ್ ಕೊಡ್ತಾರೆ? ಬರ್ತಾರೆ ಶಕ್ತಿ ಪ್ರಸಾದ್ ಅವರನ್ನು ಎದುರು ಹಾಕ್ಕೊಂಡ್ರೆ ಜೈಲೇ ಗತಿ ಅಂತಾರೆ ವಿಜಯ್. ನನ್ನ ಮಗಳು ನಿಜವಾಗ್ಲೂ ತಪ್ಪು ಮಾಡಿಲ್ಲ, ಇವಳು ನ್ಯಾಯವಾಗೇ ಕೇಸ್ ನಡೆಸ್ತಿದ್ಲು. ನೀವು ಸರ್ಕಾರಿ ನೌಕರರು, ಯಾಕೆ ಸರ್ ಈ ರೀತಿ ಮಾತಾಡ್ತೀರಾ? ನೀವು ಆಗಿರೋ ಮೋಸದ ಬಗ್ಗೆ ತನಿಖೆ ಮಾಡಿ ಸರ್ ಅಂತಾರೆ ರವಿ. ತನಿಖೆ ಮಾಡಬೇಕಾ? ಇಷ್ಟೊತ್ತು ಹೇಳಿದ್ನಲ್ಲ, ನಿಮಗೆ ಅರ್ಥ ಆಗಲಿಲ್ವಾ? ಯಾಕೆ ನನ್ನನ್ನು ನಿಮ್ಮ ಥರ ಯಾವುದಾದ್ರೂ ಫ್ರಾಡ್ ಕೇಸಲ್ಲಿ ಡಿಪಾರ್ಟ್ಮೆಂಟಿಂದ ಆಚೆ ಹಾಕ್ತಾರೆ. ಅಪ್ಪ ಮಗಳು ಸರಿಯಾಗಿದ್ದೀರಾ, ನಡಿಯಮ್ಮ ಅಂತಾರೆ ವಿಜಯ್. ಭಾರ್ಗವಿ ತಿರುಗಿ ತಿರುಗಿ ಅಪ್ಪನೇ ನೋಡ್ತಾ ಹೋಗ್ತಾಳೆ. ಆಗ ರವಿ ಮುಂದೆನೆ J P, Ramya, J P assistant ಬರ್ತಾರೆ. ಸರ್, ಇವತ್ತು ಭಾರ್ಗವಿ ಕತೆ ಮುಗಿಯುತ್ತಲ್ವಾ, ಇನ್ಮೇಲೆ ಅವಳ ಕಾಟ ಇರಲ್ಲ ಅಂತಾನೆ ಅಸಿಸ್ಟೆಂಟ್. ಆದರೂ ಆ ಅಡೆತಡೆಗಳನ್ನು ಮೀರಿ ಅವಳು ಹೊರಗಡೆ ಬಂದರು ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ಜೆ ಪಿ ಮುಂದೆ ಹೋಗ್ತಾರೆ. ರವಿ ಅವರನ್ನೇ ನೋಡ್ತಾರೆ. ಈಚೆ ಬೃಂದ ಕೂತಿರ್ತಾಳೆ. ಆಗ ನಿರ್ಮಲಾ ಬಂದು, ಏನಮ್ಮ ಸೊಸೆರಾಣಿ ಇಷ್ಟೊಂದು ಮುಖ ಊಸ್ಕೊಂಡು ಕೂತಿದ್ಯಾ, ಯಾಕೆ? ರಾಜ್ಯಭಾರ ಮಾಡೋದಕ್ಕೆ ನಮ್ಮನೆ ಸಾಕಾಗಿಲ್ವಾ, ಇಡೀ ರಾಜ್ಯನೇ ಬೇಕಾಗಿದ್ಯಾ ಅಂತಾರೆ. ಬೇಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಅಂತಾಳೆ ಬೃಂದ. ಈಗ ಏನಾಯಿತು ಅಂತ ಮುಖ ಊದ್ಕೊಂಡಿದ್ಯಾ ಅಂತಾರೆ ನಿರ್ಮಲಾ. ನಿಮ್ಮ ದೊಡ್ಡ ಮಗಂಗೆ ನಾನು ಏನು ಮಾಡಿದರೂ ತಪ್ಪಾಗೆ ಕಾಣುತ್ತೆ. ಆ ಭಾರ್ಗವಿ ಜೈಲಿಗೆ ಹೋಗಿದ್ದು ನನ್ನಿಂದಂತೆ, ಅವಳು ಈ ಮನೆ ಸೊಸೆಯಂತೆ, ಅದೇ ಸಿಟ್ಟಲ್ಲಿ ನಾನು ಮಾಡಿಕೊಟ್ಟಿದ್ದ ತಿಂಡಿನ ಬೇಡ ಅಂತ ಹೋದ ಅಂತಾಳೆ ಬೃಂದ. ಬೃಂದ, ಅವನ ಅಂತೆ ಕಂತೆ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ. ಅವಳು ಯಾವತ್ತೂ ಈ ಮನೆ ಸೊಸೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅವಳಿದ್ರೆ ನಮ್ಮೆಲ್ಲರ ನೆಮ್ಮದಿನೂ ಹಾಳು, ಈ ಮನೆಯೂ ಹಾಳು. ನೀನು ನೆಕ್ಲೆಸ್ ಬೇಕು ಅಂತ ಕೇಳಿದ್ಯಲ್ಲ, ತಗೋ ಅಂತ ಕೊಡ್ತಾರೆ ನಿರ್ಮಲಾ. ಆಗ ಅದನ್ನು ಓಪನ್ ಮಾಡಿ ನೋಡಿ, ಅತ್ತೆ ಇದು ನಿಜವಾಗ್ಲೂ ನನಗೇನಾ ಅಂತ, ಅತ್ತೆ ನೀವೇ ನಿಮ್ಮ ಕೈಯಾರೆ ಹಾಕ್ತೀರಾ, ನನಗೆ ಖುಷಿಯಾಗುತ್ತೆ ಅಂತಾಳೆ ಬೃಂದ. ನಿರ್ಮಲಾ ಅವಳ ಕೊರಳಿಗೆ ನೆಕ್ಲೆಸ್ನ ಹಾಕ್ತಾರೆ. ಅತ್ತೆ, ನಿಮಗೆ ಬಂದಿರೋ ಒಳ್ಳೆ ಬುದ್ಧಿನೇ ನಿಮ್ಮ ಮಗಂಗೂ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಒಂದ್ಸಲ ಹೇಳ್ಕೊಡ್ತೀರಾ, ಈ ಮನೆಗೆ ಮಾತ್ರ ಅಲ್ಲ ಅವನ ಜೀವನಕ್ಕೂ ನಾನೇ ಮಹಾರಾಣಿ ಅಂತ ಅವನಿಗೆ ಸ್ವಲ್ಪ ಹೇಳ್ತೀರಾ ಅಂತಾಳೆ ಬೃಂದ. ಗಂಡ ಹೆಂಡತಿ ವಿಷಯ ನನಗೆ ಯಾಕೆ, ನೀವು ನೀವೇ ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳಿ ಅಂತಾರೆ ನಿರ್ಮಲಾ. ಅಯ್ಯೋ ಅದು ಹೇಗಾಗುತ್ತೆ ಅತ್ತೆ, ಇಷ್ಟು ದಿನ ನಾವಿಬ್ಬರು ದೂರ ಆಗಬೇಕು ಅಂದಾಗೆಲ್ಲ ತಾವೇ ಮುಂದೆ ನಿಂತು ಕಡ್ಡಿಗೀರಿಲ್ವಾ, ಬೆಂಕಿ ಹಚ್ಚಿಲ್ವಾ, ಈಗಲೂ ನೀವೇ ಒಂದು ಮಾಡಬೇಕು, ಅರ್ಥ ಆಯ್ತಾ ಅತ್ತೆ? ಇಲ್ಲ ಮಾವಂಗೆ ಹೇಳ್ತೀನಿ, ಮಾವನು ನೀವು ಯೋಚನೆ ಮಾಡಿ ಅಂತಾಳೆ ಬೃಂದ. ಸರಿ ಸರಿ, ಒಂದು ಸಲ ಚರಣ್ ಜೊತೆ ನಾನೇ ಮಾತಾಡ್ತೀನಿ ಅಂತ ನಿರ್ಮಲಾ ಹೋಗ್ತಾರೆ. ಈಚೆ ಕೋರ್ಟ್ ಶುರುವಾಗುತ್ತೆ. ಜಡ್ಜ್ ಬಂದು ಎಲ್ರಿಗೂ ನಮಸ್ಕಾರ ಮಾಡ್ತಾರೆ. ಭಾರ್ಗವಿನ ಪೊಲೀಸ್ ಕರ್ಕೊಂಡು ಬರ್ತಾಳೆ. ಭಾರ್ಗವಿ ಕಟಕಟೆಯಲ್ಲಿ ಬಂದು ನಿಂತ್ಕೋತಾಳೆ. ರವಿಯವರನ್ನ ರವಿಯವರು ಕೂತ್ಕೊಂಡು ಅದನ್ನೆಲ್ಲ ನೋಡ್ತಿರ್ತಾರೆ. ನೀವೊಬ್ಬರು ಅತ್ಯುತ್ತಮ ಯುವ ಲಾಯರ್ ಅಂದ್ಕೊಂಡಿದ್ದೆ, ಆದರೆ ಈ ಕೇಸಲ್ಲಿ ಸುಳ್ಳು ಸಾಕ್ಷಿ ನೀಡಿ ಕೋರ್ಟ್ಗೆ ಅನ್ಯಾಯ ಮಾಡಿದ್ದೀರಾ, ಕಾನೂನಿನ ಕಣ್ಣಿಗೆ ಮಣ್ಣೆರಚೋಕೆ ನೋಡಿದ್ದೀರಾ ಅಂತ ಅಪವಾದ ಬಂದಿದೆ, ಏನು ಹೇಳ್ತೀರಾ ಭಾರ್ಗವಿ ಅಂತಾರೆ ಜಡ್ಜ್. My lord, ನನ್ನ ಹತ್ರ ಹೇಳೋಕೆ ಮಾತುಗಳೇ ಇಲ್ಲ. ಒಂದು ಬಡ ಹೆಣ್ಣಿನ ಶೋಷಣೆ ವಿರುದ್ಧ ಶುರುವಾಗಿದ್ದ ಹೋರಾಟ ಇದು ಸಣ್ಣ ಸಸಿ ತರಹ ಶುರುವಾಗಿದ್ದ ಈ ವಿಷಯ ಇವತ್ತು ಹೆಮ್ಮರ ಆಗಿದೆ. ಆದರೆ ಆ ಮರದಲ್ಲಿರೋ ಸತ್ಯದ ಎಲೆಗಳು ಉದುರಿ ಹೋಗಿದೆ, ಸುಳ್ಳಿನ ಕಾಯಿಗಳು ಮಾತ್ರ ಉಳ್ಕೊಂಡಿದೆ. ನಾನು ಹಾಜರುಪಡಿಸಿರೋ ಅಷ್ಟು ಸಾಕ್ಷಿಗಳು ನಿಮ್ಮ ಮುಂದೆನೇ ಇದೆ your honour. ಅದರಲ್ಲಿರೋ ಪ್ರತಿಯೊಂದು ಸಾಕ್ಷಿನೂ ನಾನು ನನ್ನ ಪ್ರಾಣನ ಒತ್ತೆ ಇಟ್ಟು ಹುಡುಕಿದ್ದೀನಿ. ಪೊಲೀಸ್ ಇನ್ಸ್ ಇನ್ವೆಸ್ಟಿಗೇಷನ್, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಇದೆಲ್ಲವನ್ನು ನಾನು ನಾಲ್ಕು ಸರಿ ಸ್ಟಡಿ ಮಾಡಿ ಅಪ್ಲಿಕೇಶನ್ ಹಾಕಿದ್ದೀನಿ. ಇದರಲ್ಲಿ ಸಿತಾರಾ ಶಕ್ತಿ ಪ್ರಸಾದ್ ಅವರ ಕೈವಾಡ ಇದೆ ಅನ್ನೋದು ನೂರಕ್ಕೆ ನೂರು ಸತ್ಯ your honour. ಆದರೆ ಈಗ ಅಪೋಸಿಷನ್ ಲಾಯರ್ ತಂಡ ಆ ಸತ್ಯನ ಮುಚ್ಚಿ ಹಾಕ್ತಿದೆ, ನನ್ನ ವಿರುದ್ಧ ಅಪವಾದ ಹೊರಿಸ್ತಾ ಇದ್ದಾರೆ ಅಂತಾಳೆ ಭಾರ್ಗವಿ. ಸರ್, ಇವಳು ಮತ್ತದೇ ಕಾಗೆ ಗುಬ್ಬಿ ಕತೆ ಹೇಳ್ತಿದ್ದಾಳೆ, ಇವಳು ಹೇಳ್ತಿರೋದು ನಿಜನೇ ಆದರೂ ಇವಳು ಮಾತನ್ನ ಯಾರು ನಂಬ್ತಾರೆ ಸರ್ ಅಂತಾನೆ ಜೆ ಪಿ ಅಸಿಸ್ಟೆಂಟ್. ಇವಳ ಪರವಾಗಿ ನಿಲ್ಲೋಕೆ ಯಾರೂ ಬರಲ್ಲ ಬಿಡು ಅಂತಾರೆ ಜೆ ಪಿ. ನಿನ್ನ ಪರವಾಗಿ ವಾದ ಮಾಡೋಕೆ ಯಾರಾದರೂ ಬಂದಿದ್ದಾರಾ ಭಾರ್ಗವಿ ಅಂತಾರೆ ಜಡ್ಜ್. ಆಗ ಭಾರ್ಗವಿ ಡೋರ್ ಕಡೆ ನೋಡ್ತಾಳೆ. ರವಿ ತಲೆ ಕೆಳಗೆ ಹಾಕ್ತಾರೆ. ಇಲ್ಲ your honour ಅಂತಾಳೆ ಭಾರ್ಗವಿ. ಹಾಗಾದರೆ ಕೋರ್ಟ್ ಕಡೆಯಿಂದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಪಾಯಿಂಟ್ ಮಾಡೋಣವಾ ಅಂತಾರೆ ಜಡ್ಜ್. ಬೇಡ your honour, ಈ ಕೇಸಲ್ಲಿ ಯಾರಾದರೂ ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ನನ್ನ ಪರವಾಗಿ ನಾನೇ ವಾದ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊತಿದ್ದೀನಿ your honour ಅಂತಾಳೆ ಭಾರ್ಗವಿ. ನೋಡಿ ಸರ್, ನಿಮ್ಮ ಎದುರುಗಡೆ ನಿಲ್ಲೋಕೆ ಯಾರಿಗೂ ಧೈರ್ಯ ಮಾಡಿಲ್ಲ ಅಂತಾನೆ ಜೆ ಪಿ ಅಸಿಸ್ಟೆಂಟ್. ಈಚೆ ಶಕುಂತಲಾ ದೇವರಿಗೆ ಕೈ ಮುಗಿತಾರೆ. ಆಗ ರುದ್ರ ಬಂದು, ಇಲ್ಲಿ ಏನು ನಡೀತಿದೆ ಅತ್ತೆ? ಇವತ್ತೇ ಕೋರ್ಟ್ ಹಿಯರಿಂಗ್ ಇದೆ, ಮನೆಯವರೆಲ್ಲ ಭಾರ್ಗವಿಯವರದೇ ತಪ್ಪು ಅಂತಿದ್ದಾರೆ, ನಿಜವಾಗ್ಲೂ ಭಾರ್ಗವಿ ತಪ್ಪು ಮಾಡಿದಾಳೆ ಅನ್ಸುತ್ತಾ ಅಂತಾರೆ. ನಿನಗೆ ಏನು ಅನ್ಸುತ್ತೆ ರುದ್ರ ಅಂತಾರೆ ಶಕುಂತಲಾ. ನಮ್ಮ ಭಾರ್ಗವಿ ತಪ್ಪು ಮಾಡಿರಲ್ಲ ಅತ್ತೆ, ಯಾವುದೇ ಒಂದು ಕೆಲಸ ಮಾಡೋಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡೋ ಬುದ್ಧಿ ಅವಳಲ್ಲಿದೆ. ಆದರೆ ಸಂಧ್ಯೆನೇ ಭಾರ್ಗವಿ ಎದುರುಗಡೆ ನಿಂತಿದ್ದಾಳಲ್ಲ, ಈ ಮನೇಲಿ ಏನು ನಡೀತಿದೆ, ಯಾವ್ದು ಸತ್ಯ ಯಾವ್ದು ಸುಳ್ಳು ಒಂದೂ ಗೊತ್ತಾಗ್ತಿಲ್ಲ ಅತ್ತೆ ಅಂತಾರೆ ರುದ್ರ. ಆದರೆ ಆ ಸಂಧ್ಯೆ ಬಗ್ಗೆ ಯಾಕೋ ನನಗೆ ನಂಬಿಕೆನೇ ಬರ್ತಿಲ್ಲ ರುದ್ರ, ಅವಳ ವಿಚಾರದಲ್ಲಿ ಏನೋ ಲೋಪ ಕಾಣಿಸ್ತಿದೆ, ನಮ್ಮ ಸಂಧ್ಯಾ ಹೀಗಿರಲಿಲ್ಲ ಅನ್ನಿಸ್ತಿದೆ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ನಮ್ಮ ಕಣ್ಣಿಗೆ ಕಾಣದೇ ಇರೋದು ಭಾರ್ಗವಿ ಕಣ್ಣಿಗೆ ಕಾಣಿಸುತ್ತೆ, ಅವಳು ಬಂದರೆ ಈ ನಿಗೂಢತೆ ಬಗ್ಗೆ ಕಂಡುಹಿಡಿತಾಳೆ ಅಂತಾರೆ ಶಕುಂತಲಾ. ಆ ನಿಗೂಢತೆನ ಕಂಡುಹಿಡಿಯೋಕ್ಕೆ ಭಾರ್ಗವಿ ಹೊರಗೆ ಬರಬೇಕಲ್ವಾ, ಸಾಕ್ಷಿಗಳೆಲ್ಲ ಅವರು ಅವಳ ವಿರುದ್ಧನೇ ಇದೆ ಅಂತ ಹೇಳ್ತಿದ್ದಾರೆ, ಏನಾಗುತ್ತೋ ಏನೋ ಅಂತಾರೆ ರುದ್ರ. ಭಯ ಪಡಬೇಡ ರುದ್ರ, ಕೊಲ್ಲೋಕೆ ನೂರು ಕೈಗಳಿದ್ರೆ ಕಾಯೋಕೆ ಒಂದು ಕೈಯಾದರೂ ಇದ್ದೇ ಇರುತ್ತೆ. ಇಷ್ಟು ಜನಗಳ ಮಧ್ಯೆ ಆ ದೇವರು ಭಾರ್ಗವಿನ ಕಾಪಾಡೋಕೆ ಯಾರನ್ನೂ ಕಳ್ಸಲ್ಲ ಅಂದ್ಕೊಂಡಿದ್ಯಾ ಅಂತಾರೆ ಶಕುಂತಲಾ. ಈಚೆ ಅರ್ಜುನ್ ಕಾರಲ್ಲಿ ಕೋರ್ಟ್ ಹತ್ರ ಬರ್ತಾನೆ. ಈಚೆ ಕೋರ್ಟಲ್ಲಿ ಲೇಡಿ ಲಾಯರ್ ಒಂದು ಡಾಕ್ಯುಮೆಂಟ್ಸ್ನ ಜಡ್ಜ್ಗೆ ತಂದು ಕೊಡ್ತಾರೆ. ಅದನ್ನು ನೋಡಿ ಜಡ್ಜ್, ಭಾರ್ಗವಿ ನಿನ್ನ ಪರವಾಗಿ ವಾದ ಮಾಡೋಕ್ಕೆ ಒಂದು ಪಿಟಿಷನ್ ಬಂದಿದೆ ಅಂತಾರೆ. ಈಚೆ ಕೋರ್ಟ್ ಹತ್ರ ಅರ್ಜುನ್ ಬಂದು ಕಾರಿಂದ ಇಳಿತಾನೆ. ಕರಿಕೋಟನ್ನು ಹಾಕ್ಕೊಂಡು ರೆಕಾರ್ಡನ್ನು ಇಟ್ಕೊಂಡು ಕೋರ್ಟ್ ಒಳಗೆ ಬರ್ತಾನೆ. ಈಚೆ ಭಾರ್ಗವಿ, ಯಾರು ಸರ್ ಪಿಟಿಷನ್ ಹಾಕಿದ್ದು ಅಂತಾಳೆ. ಆಗ ಅರ್ಜುನ್ ಕೋರ್ಟ್ ಒಳಗೆ ಬರ್ತಾನೆ. ಭಾರ್ಗವಿ ಖುಷಿಯಿಂದ ಅರ್ಜುನ್ನ ನೋಡಿ ಅಳ್ತಾಳೆ. ಜೆ ಪಿ ಮಗನ ನೋಡಿ ನಿಂತ್ಕೋತಾರೆ. ಆರ್ಗ್ಯುಮೆಂಟ್ ಶುರು ಆಗುತ್ತೆ. ಸಂಧ್ಯಾ ಕಟೆಕಟೆಯಲ್ಲಿ ನಿಂತ್ಕೋತಾಳೆ. ಆಗ ಅರ್ಜುನ್, ಇವ್ರು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿ ಈ ಕೇಸ್ ಹಾಕಿದ್ರಾ ಅಂತಾನೆ. ಹೌದು ಅಂತಾಳೆ ರಮ್ಯಾ. ಗ್ಯಾರಂಟಿ ಅಲ್ವಾ, ಭಾರ್ಗವಿಯವರು ನಿಮ್ಮ ಮೇಲೆ ಕೇಸ್ ಹಾಕಿದ್ರು ಅಲ್ವಾ ಅಂತಾನೆ ಅರ್ಜುನ್. ಹೌದು ಅಂತಾಳೆ Ramya. Please note this your honour, ನೀವು ಸತ್ತಿದ್ದೀರಿ ಅಂತ ಡೆಡ್ ಬಾಡಿ ಸಿಕ್ಕಿತ್ತು, ಅದು ನಿಮ್ಮ ಹತ್ರ ಭಾರ್ಗವಿಯವರು ಆಡಿಸಿದ ನಾಟಕ ಅಲ್ವಾ? ಸಂಧ್ಯಾ ಡೆಡ್ ಬಾಡಿ ಹತ್ರ ಸಿಕ್ಕಂಥ ಸಾಕ್ಷಿ ಸಂಧ್ಯಾ ಡಿ ಎನ್ ಎ ಶಾಂಪಲ್ನ ಹೋಲುತ್ತೆ. ಇವರು ಅವರಲ್ಲ ಅಂತ ಅಂದಮೇಲೆ ನ್ಯಾಯಾಲಯ ಡಿ ಎನ್ ಎ ಟೆಸ್ಟ್ ಮಾಡೋಕ್ಕೆ ಅನುಮತಿ ಕೊಡಬೇಕು ಅಂತ ಕೇಳ್ಕೊತೀನಿ ಅಂತಾನೆ ಅರ್ಜುನ್. ಆಗ ಶಾಕ್ನಿಂದ ಜೆ ಪಿ ನಡುಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.